ನಮಸ್ಕಾರ ಗೆಳೆಯರೆ, ಇಂದು ರುಚಿಯಾದ ಚಿಕನ್ ಕೈಮಾ ಹಾಗೂ ರಾಗಿ ಮುದ್ದೆ ಮಾಡೋಣ ಬನ್ನಿ.
ಈರುಳ್ಳಿ ರೀ, ಒಂದು ಸ್ವಲ್ಪ ಈರುಳ್ಳಿ ರೀ, ಆಮೇಲೆ ಶುಂಠಿ ರೀ, ಬೆಳ್ಳುಳ್ಳಿ ರೀ, ಕರಿಬೇವು ಒಂದು ನಾಲ್ಕೈದು ಐದಾರು ನಮ್ಮ ಖಾರ ತಕ್ಕಂಗನ ಹಸಿಮೆಣ್ಸಿನ್ಕಾಯಿ ರೀ, ಆಮೇಲೆ ಕೊತ್ತಂಬರಿ ರೀ ಹಾಕಿ ಸಪ್ರೇಟ್ ಇಟ್ಕೋಬೇಕ್ರಿ. ಇದು ಇದು ಕೈಮಾ ಉಂಡೆ ಮಾಡಾಕ ಮಸಾಲೆ ರೀ. ಇದು ಸಾರು ಮಾಡಾಕ ಮಸಾಲೆ ರುಬ್ಕೊಳತೈತ್ರಿ. ಇನ್ನ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ರೀ, ಮೆಣಸಿನ್ಕಾಯಿ ರೀ, ಕರಿಬೇವು ರೀ, ಕೊತ್ತಂಬರಿ ರೀ, ಟೊಮೆಟೊ ರೀ, ಎಲ್ಲ ನಮ್ಗೆ ಎಷ್ಟು ಎಷ್ಟು ಕೆ ಜಿ ಮೇಲೆ ಚಿಕನ್ ಇರು ಇರ್ತೈತಲ್ರಿ ಅಷ್ಟು ಮಸಾಲೆ ಹಾಕೊಂಡ್ ಕ್ಯಾಸ ಇದನ್ನ ಚಂದಗ ಬೇಯಿಸ್ಕೋಬೇಕ್ರಿ. ಚಂದಗ ಹೊಂಬಣ್ಣ ಬರೋ ಮಟ್ಟ ಬೇಯಿಸ್ಕೋಬೇಕ್ರಿ.
ಇದನ್ನ ಎಷ್ಟು ನಿಮಿಷ ಬೇಯಿಸ್ಬೇಕ್ರಿ?
ಒಂದ್ ಹತ್ತು ಹದಿನೈದು ನಿಮಿಷ ಬೇಯಿಸ್ಕೋಬೇಕ್ರಿ ಹೊಂಬಣ್ಣ ಬರೋ ಮಟ್ಟ.
ಹತ್ತರಿಂದ ಹದಿನೈದು ನಿಮಿಷ ತನಕ.
ಅಂದ್ರೆ ಎಲ್ಲ ಈರುಳ್ಳಿ ರೀ ಮತ್ತು ಟೊಮೆಟೊ ರೀ ಮೆತ್ತಗ ಸಾಫ್ಟ್ ಆಗೋ ಮಟ್ಟ ಬೇಯಿಸ್ಕೋಬೇಕ್ರಿ.
ಹೌದನ್ರಿ. ಈಗ ಎಷ್ಟು ನಿಮಿಷ ಆತ್ರಿ?
ಈಗ ಒಂದ್ ಐದ್ ನಿಮಿಷ ಆಯ್ತ್ರಿ.
ಆಯ್ತು ಆಯ್ತು ರೀ, ಮಾಡಿರಿ. ಇದಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಅಲ್ಲ ಮತ್ತು ಹಾಕಿ ಇದನ್ನ ಸ್ವಲ್ಪ ಎಣ್ಣೆಯಾಗ ಫ್ರೈ ಮಾಡ್ಕೊಂಡು ಸ್ಮೂತ್ ಆಗೋ ಮಟ್ಟ ಬೇಯಿಸ್ಬೇಕು ರೀ.
ಬೇಯಿಸ್ಬೇಕ್ರಿ.
ಇದು ತಿವಿ ಮಾಡೋ ಮಾಡ್ಬೇಕನ್ರಿ ಇದು?
ಹಾ ರೀ.
ಇದು ಸಾಂಬಾರಿಗೆ ಮಾಡೋದನ್ರಿ?
ಹಾ, ಸಾಂಬಾರಿಗೆ ಮಾಡೋದು.
ಹ್ಞೂ, ಹೌದನ್ರಿ. ಆಯ್ತು ಆಯ್ತು. ಈಗ ಅದು ಚೆನ್ನಾಗಿ ಬೇಯ್ತೀರಿ ಅದು?
ಹಾ, ಎಲ್ಲ ಈರುಳ್ಳಿ ಟೊಮೆಟೊ ಎಲ್ಲ ಸಾಫ್ಟ್ ಆಗ್ಯಾವ್ರಿ.
ಹ್ಞೂ,
ಇದನ್ನ ಸ್ವಲ್ಪ ಆರಾಕ್ ಬಿಡ್ಬೇಕ್ರಿ, ಆಮೇಲೆ ಮಿಕ್ಸಿ ಮಾಡ್ಬೇಕ್ರಿ.
ಹೌದನ್ರಿ.
ಹಾ.
ಇದನ್ನೆಲ್ಲ ಗ್ರೈಂಡರಿಗೆ ಹಾಕಿದ್ರನ?
ಹಾ,
ಗ್ರೈಂಡರಿಗೆ ಹಾಕಿ ಮಿಕ್ಸಿಗೆ ಇಟ್ಟು
ನೀರ್ ಹಾಕ್ಲಾರಂಗ ಗ್ರೈಂಡ್ ಮಾಡ್ಬೇಕು ಗಟ್ಟಿಗೆ.
ನೀರು ಹಾಕ್ಲಾರಂಗೆ ಗ್ರೈಂಡ್ ಮಾಡಕ್ರಿ. ಈ ಚಿಕನ್ ಏನು ಬೋನ್ಲೆಸ್ ಮಾಡೋಕನ್ರಿ ಇದನ್ನ?
ಹ್ಮ್, ಬೋನ್ಲೆಸ್ ಅಂದ್ರೆ ಒಂದ್ ಎರಡ್ ಬಂದಾವ್ರಿ ಅದ್ರೊಳಗೆ ಬೋನ್ ಇದ್ದುದನು. ಸ್ವಚ್ಛಗ ತೊಳಿಬೇಕ್ರಿ, ಏನೆಲ್ಲ ಹೊಲಸ್ ಹೋಗೋಂಗ್ ತೊಳಿಬೇಕಂತ.
ಎಷ್ಟು ಒಂದರಿಂದ ಎರಡು ಸತ ಚೆನ್ನಾಗಿ ತೊಳಿಬೇಕ್ರಿ.
ಹ್ಮ್, ಎರಡ್ ಎರಡ್ ಮೂರ್ ಸತಿ ತೊಳೀರಿ.
ಅದು ಸ್ವಚ್ಛ ತೊಳೆದು ಇದು ತೆಗಿಬೇಕನ್ರಿ.
ಹ್ಮ್, ಹೊರಗಡೆ ಸಪ್ರೇಟ್ ತಕೋಬೇಕು.
ಇದನ್ರಿ ಚಿಕನ್ ಬೋನ್ಲೆಸ್ ಚಿಕನ್ ಬೇಕ್ರಿ ಇದಕ್ಕೆ.
ಹಾ, ಬೋನ್ಲೆಸ್ ಚಿಕನ್ ಬೇಕು ನೋಡ್ರಿ.
ಇದನ್ನ ಏನು ಮಾಡೋಕೆ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡೋಕ್ರಿ.
ಹಾ, ಮಿಕ್ಸಿ ಒಳಗೆ ಸ್ವಚ್ಛಗ ತೊಳೆದ್ ನೀರ್ ಇಲ್ದಂಗ ನೀರ್ ಹಾಕ್ಲಂಗ ಒಂದ್ ಸ್ವಲ್ಪ ಆನ್ ಆಫ್ ಆನ್ ಆಫ್ ಮಾಡ್ರಿ.
ಏನು ಮಾಡತ್ತೀರಿ ಇದು? ಕೊಬ್ಬರಿ ಚಟ್ನಿ ಇದು ಮಾಡ್ಕೊಂಡು ಆ ಎಣ್ಣೆಯಾಗ ಫ್ರೈ ಮಾಡತ್ತೀರ ಅಂದ್ರೆ ಮತ್ತೆ ಗ್ರೈಂಡರ್ದಾಗ ಹಾಕಿದ ಕೊಬ್ಬರಿ ಮತ್ತು ಅದೇನ್ರಿ ಅದು ಆಗಲೇ ಫ್ರೈ ಮಾಡಿದ ಉಳ್ಳ ಮಸಾಲೆ ಇದನ್ನೆಲ್ಲ ಇದು ಮಾಡಿ ಗ್ರೈಂಡರಿಗೆ ಹಾಕ್ಬೇಕನ್ರಿ.
ಮಸಾಲೆ ರೀ. ಆನ್ ಆಫ್ ಆನ್ ಆಫ್.
ಈ ಥರ ಆಗುತ್ತೆ ಗ್ರೈಂಡಿಂಗ್ ಹಾಕಿದಾಗ. ಇಷ್ಟ ಮುಗೀತ್ರಿ ಅದು?
ಇಷ್ಟ.
ಎಷ್ಟು ಈಜಿ ಬಿಡ್ರಿ ಇದು.
ಹ್ಮ್, ಇಲ್ಲ ನೀರ್.
ಈಗ ಆ ಖಾರದ್ದು ಅದು ಚಟ್ನಿದು ಅರ್ದಿದ್ದು ಮತ್ತು ಈ ಚಿಕನ್ ಮಿಕ್ಸ್ ಮಾಡಿ ಹಾಕನ್ರಿ ಅದನ್ನ.
ಹಾ, ಪುಡಿ ಆಗಿರ್ಬೇಕು ನೋಡ್ರಿ ಸಣ್ಣಗ.
ಇದೇನಂದ್ರಿ ಇದು?
ಹುರ್ಗಡ್ಲಿ ಪುಡಿ ರೀ.
ಇದನ್ನ ಪುಡಿ ಮಾಡ್ಕೋಬೇಕನ್ರಿ?
ಹಾ, ಹುರ್ಗಡ್ಲಿ ಒಂದ್ ಇದಕ್ಕೆ ಹುರ್ಗಡ್ಲಿ ಪುಡಿ ಹಾಕ್ಬೇಕ್ರಿ ಎಂದೇ.
ಗ್ರೈಂಡರ್. ಏನಂದ್ರೆ?
ಒಂದ್ ನಾಲ್ಕೈದು ಸ್ಪೂನ್ ಅಷ್ಟ.
ಅಂದ್ರೆ ಗಟ್ಟಿ ಆಗತ್ತೆ ಚಿಕನ್.
ಭಾಳ ಹಾಕಿದ್ರೆ ಭಾಳ ಗಟ್ಟಿ ಆಕೈತಿ ಕೈಮಾ.
ಹ್ಞೂ,
ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಬೇಕ್ರಿ ಸ್ವಲ್ಪ.
ಹೌದನ್ರಿ.
ಹ್ಞೂ,
ಸ್ವಲ್ಪ ಸ್ವಲ್ಪ ಹಾಕಿ ಕಲಸಿ ಇದು ಮಾಡ್ಬೇಕನ್ರಿ.
ಸ್ವಲ್ಪ ಸ್ವಲ್ಪ ಅಂದ್ರೆ ನಾಲ್ಕೈದು ಸ್ಪೂನ್ ಹಾಕ್ಬೇಕು ಅಷ್ಟೇ ರೀ, ಭಾಳ ಹಾಕ್ಬಾರ್ದು.
ಹೌದನ್ರಿ,
ಮತ್ತು ಗಟ್ಟಿ ಆದ್ರೆ ಚಲೋ ಆಗಲ್ರಿ ಕೈಮಾ.
ಹೌದನ್ರಿ.
ಹ್ಞೂ, ಹಂಗೆ ಉಂಡೆ ಕಟ್ಟ ಬರ್ಬೇಕು.
ಇನ್ನೂ ಗಟ್ಟಿ ಆಗ್ಬೇಕನ್ರಿ ಅದು.
ಹ್ಞೂ, ಇನ್ನೂ ಗಟ್ಟಿ ಏನಿಲ್ರಿ, ಇಷ್ಟ ಸಾಕು, ಬ್ರೇಕ್ ಆಗಲ್ಲ. ಮೂರು ಮೂರು ಚಮಚ ಅಷ್ಟು ಖಾರ ಹಾಕ್ರಿ.
ಮಸಾಲ.
ಹಾಂ, ಗರಂ ಮಸಾಲ.
ಹ್ಞೂ, ಇದೆಲ್ಲ ಸೇರಿ ಮಿಕ್ಸ್ ಮಾಡ್ಬೇಕನ್ರಿ.
ಹಾಂ, ಎಲ್ಲ ಸೇರಿ ಮಿಕ್ಸ್ ಮಾಡ್ಬೇಕು.
ಅಂದ್ರೆ
ಫಸ್ಟ್ ಟೈಮ್ ಮಾಡತ್ತೀನಿ ರೀ.
ಮಾಡ್ರಿ, ಚಲೋ ಐತಿ.
ಹ್ಞೂ,
ನಮ್ಮ ವಿಡಿಯೋದಿಂದ ನಿಮ್ಮ ಆಶೀರ್ವಾದ ಚಲೋತ್ನ್ಯಾಗ ಆಗಕ್ಕೆ. ಇದು ಇದು ಮಾಡಿಂದ ಉಂಡೆ ಮಾಡ್ಬೇಕನ್ರಿ ಇದನ್ನ.
ಹಾಂ,
ಮಾಡ್ರಿ, ಹೆಂಗೆ ಮಾಡ್ತೀರಿ?
ನಮ್ಗೆ ಯಾವ ಸೈಜ್ ಬೇಕು ಈ ಸೈಜಲ್ಲಿ ಉಂಡೆ ಮಾಡ್ಕೋಬೇಕ್ರಿ.
ಹಾಂ, ಎಲ್ಲಾನು ಉಂಡೆ ಮಾಡಿ ಈ ಥರ ದುಂಡು ದುಂಡು ಮಾಡಿ ಇಡ್ಬೇಕನ್ರಿ ಇದನ್ನ ಅಷ್ಟು.
ಹಾಂ ರೀ, ದುಂಡಗ ಮಾಡಿಡ್ಬೇಕ್ರಿ. ಒಂದು ಸ್ವಲ್ಪ ಸಾರಿಗೆ ಸ್ವಲ್ಪ ಅಂದ್ರ ರಾಗಿ ಮುದ್ದೆ ಮಾಡ್ಬೇಕಲ್ರಿ ಇದ್ರ ಕೂಡ.
ಹಾಂ ರೀ, ಜಾಸ್ತಿ ಗಾಢ ಮಾಡ್ಬೇಕು. ಹ್ಞೂ, ಹಾಂ,
ರಾಗಿ ಮುದ್ದೆ ಮಾಡ್ಬೇಕಲ್ರಿ, ಅದಕ್ಕೆ ಒಂದು ಸ್ವಲ್ಪ ಸಾರು ಇರ್ಬೇಕ್ರಿ ರಾಗಿ ಮುದ್ದೆಗೆ.
ಹೌದಲ್ಲ ರೀ.
ಹಾಂ, ಅದಕ್ಕೆ ಒಂದು ಸ್ವಲ್ಪ ಸಾರು,
ಉಪ್ಪು ಹಾಕಾತೀರಿ?
ರುಚಿಗೆ ತಕ್ಕಷ್ಟು ಉಪ್ಪು ರೀ.
ರುಚಿ ತಕ್ಕಂತೆ ಉಪ್ಪು. ಉಪ್ಪು ಇಲ್ಲದ ಅಡಿಗೆ ಯಾವುದೂ ಇಲ್ಲ. ಇದೇನು ಖಾರ ಎಷ್ಟು ಹಾಕ್ತೀರಿ ಖಾರ?
ಖಾರ ಮುಂದಾದ್ರೆ ಚಲೋ ಬರುತ್ತೆ ರೀ ಬಾಯಿಗೆ. ನಮ್ಮ ಮನ್ಯಾಗ ಎಲ್ಲರೂ ಖಾರ ತಿಂತಾರ, ಅದಕ್ಕೆ ಖಾರ ಮುಂದೆ ಹಾಕತ್ತೀವಿ ರೀ.
ಹೌದನ್ರಿ.
ಒಂದು ಸ್ವಲ್ಪ ಸಾರು ಕುದಿಲ್ರಿ, ಕುದ್ದಂದ್ರೆ ಅವನ್ನ ಉಂಡೆ ಮಾಡಿಟ್ಟೇವಲ್ರಿ, ಅವ್ನ ಇದಕ್ಕೆ ಹಾಕೊಂಡ್ರಿ.
ಎರಡು ಸಾವಿರ
ನೋಡ್ರಿ, ಒಂದು ಉಂಡಿಯನ್ನು ಒಡೆದಿಲ್ಲ ಏನಿಲ್ಲ, ಮ್ಯಾಲೆಲ್ಲ ಉಬ್ಬಿ ಬಂದಾವ. ಇನ್ನೊಂದು ಸ್ವಲ್ಪ ಕುದಿಲ್ರಿ, ಈಗ ಆಲ್ರೆಡಿ ಕುದ್ದಾವ್ರಿ, ಇನ್ನೊಂದು ಸ್ವಲ್ಪ ಕುದಿಲ್ರಿ. ಹಿಂಗೆ ಮ್ಯಾಲೆ ತೇಲ್ ಬಂದ್ರೆ ಕುದ್ದಂಗ್ರಿ ಅವ.
ಫೈನಲ್ ಆಗಿ ಇದನ್ನ ಮಾಡ್ತೀರಿ ಇಲ್ಲ. ರಾಗಿ ಮುದ್ದೆ ಮತ್ತು ಚಿಕನ್ ನೋಡ್ರಿ, ನೆಕ್ಸ್ಟ್ ಟೇಸ್ಟ್ ಕಾಂಬಿನೇಷನ್.
ಕೈಮಾ ಉಂಡೆ, ರಾಗಿ ಮುದ್ದೆ, ನಾಟಿ ಕೋಳಿ ಸಾರು.
ಕೈಮಾ ಉಂಡೆ, ರಾಗಿ ಮುದ್ದೆ, ನಾಟಿ ಕೋಳಿ ಸಾರು.
ಉಳ್ಳಾಗಡ್ಡಿ ರೀ.